ಸಾಗರ್, ಧಾರವಾಡ ಹಾಗೂ ಇನ್ನಿತರ ಕಡೆಗೆ ಕೆಲ CET ಹೋಗ್ತಕ್ಕಂಥ ಪರೀಕ್ಷಾರ್ಥಿಗಳಿಗೆ ಜನಿವಾರ ಕೆಲವೊಂದು ಕಡೆ ಜನಿವಾರ ಕಟ್ ಮಾಡಿ, ಕೆಲವೊಂದು ಕಡೆ ಜನಿವಾರ ತೆಗೆದು ಡಸ್ಟ್ಬಿನ್ನಲ್ಲಿ ಹಾಕಿ ಜನಿವಾರಧಾರಿಗಳಿಗೆ ಘೋರ ಅಪಮಾನ ಮಾಡಿದ್ದಾರೆ. ಅದನ್ನು ಖಂಡಿಸಿ ನಾವೆಲ್ಲರೂ ಇವತ್ತ ಜನಿವಾರಧಾರಿಗಳಾದಂತಹ ಎಲ್ಲ ಸಮಾಜದವರು ನಾವು ತಹಶೀಲ್ದಾರ್, ಮುಖ್ಯಮಂತ್ರಿಗೆ ತಹಶೀಲ್ದಾರ ಮುಖಾಂತರ ನಿವೇದನ ಮನವಿ ಕೊಡ್ತಾ ಇದ್ದೀವಿ. ಅದಕ್ಕಾಗಿ ಕೆಲವೊಂದು ನಾವು ಏನು ಘೋಷಣೆ ಹಾಕಬೇಕು ಅನ್ನೋದನ್ನ ನಾವು ಹೇಳ್ತಾ ಇದ್ದೀವಿ, ಅದನ್ನೇ ಘೋಷಣೆ ಹಾಕಬೇಕು. ನಮ್ಮ ಜನಿವಾರ ನಮ್ಮ ಹಕ್ಕು,
ನಮ್ಮ ಜನಿವಾರ ನಮ್ಮ ಜನಿವಾರ.
ನಮ್ಮ ಹಕ್ಕು, ನಮ್ಮ ಹಕ್ಕು. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ವಂದೇ ಮಾತರಂ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸನಾತನ ಹಿಂದೂ ಧರ್ಮಕ್ಕೆ ಜಯವಾಗಲಿ, ಸನಾತನ ಹಿಂದೂ ಧರ್ಮಕ್ಕೆ ಜಯವಾಗಲಿ. ಜನಿವಾರ ಕೇವಲ ಒಂದು ದಾರವಲ್ಲ, ಅದು ನಮ್ಮ ಸಂಸ್ಕೃತಿ. ಜನಿವಾರ ಕೇವಲ ಒಂದು ದಾರವಲ್ಲ, ಅದು ನಮ್ಮ ಸಂಸ್ಕೃತಿ. ನಮ್ಮ ಜನಿವಾರ ನಮ್ಮ ಸಂಸ್ಕೃತಿ, ನಮ್ಮ ಜನಿವಾರ ನಮ್ಮ ಸಂಸ್ಕೃತಿ. ಅಷ್ಟೇ ಆಗ್ಬೇಕು, ಯಾವುದೇ ಸಮಾಜದ ಪರವಾಗಿ ಏನಿಲ್ಲ. ಸನಾತನ ಧರ್ಮಕ್ಕೆ ಜಯವಾಗಲಿ. ಅಂದ್ರೆ ಎಲ್ಲಾ ಧರ್ಮಗಳು ಅದರಲ್ಲಿ ಬರ್ತಾ ಇದ್ದಾವೆ.